Bigg Boss ಅಂತ ಬಂದಾಗ ಒಂದು ವರ್ಡಲ್ಲಿ, ಈಗ ನಾನು ಕೆಲವು ಹೆಸರುಗಳನ್ನ ಹೇಳ್ತಾ ಹೋಗ್ತೀನಿ, ನಿಮ್ಗೆ ಏನು ಅನ್ಸುತ್ತೆ ಅದ್ರ ಬಗ್ಗೆ ಹೇಳ್ತಾ ಹೋಗಿ ಸರ್.
ಓಕೆ ಓಕೆ ಸರ್.
ಎಸ್, ಮೊದಲನೇದಾಗಿ ಯಮುನಾ ಮೇಡಮ್ನವರು.
ಸರ್, ಒಂದು ತಾಯಿ ಸಮಾನವಾಗಿ ನೋಡಿದ್ದೀವಿ, ನಮ್ಮ ಒಂಥರ ತಾಯಿ ಸರ್.
ಹ್ಞೂ
ತಿದ್ದಿ ಬುದ್ಧಿ ಹೇಳೋಕ್ಕೆ ಆ ಮನೇಲಿ ತುಂಬ ದಿನ ಇರಬೇಕಾಗಿತ್ತು, ಅದು ಬೇ ಸ್ವಲ್ಪ ಬೇಗ ಬಂದುಬಿಟ್ರು ಸರ್.
ಹ್ಞೂ ಓಕೆ, ಇನ್ನು ನೆಕ್ಸ್ಟು ನಮ್ಮ ಇವರು ಜಗದೀಶ್ ಅವರು, ಲಾಯರ್ ಜಗದೀಶ್ ಅವರು.
ಗೆಳೆಯ ಸರ್, ಒಳ್ಳೆಯ ಗೆಳೆಯ.
ಇನ್ನು ಮಾನಸ ಅವರು ಅಂತ ಬಂದಾಗ
ನಮ್ಮ ಗುಂಡಮ್ಮ ತಂಗಿ ಸರ್,
ಹ್ಞೂ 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 ಓಕೆ, ರಂಜಿತ್
ಒಳ್ಳೆ ಸ್ನೇಹಿತರು ಸರ್, ಒಳ್ಳೆ ಸ್ನೇಹಿತರು.
ಒಳ್ಳೆ ಸ್ನೇಹಿತರು. ಇನ್ನು ಅದನ್ನು ಬಿಟ್ಟರೆ ನಮ್ಮ ಚೈತ್ರ ಕುಂದಾಪುರ ಅವ್ರ ಬಗ್ಗೆ ಅಂತ ಬಂದಾಗ
ಚೈತ್ರ ಕುಂದಾಪುರ ಅವರು, ನಾನು ಸುಮಾರು ಸಲ ಹೇಳಿದ್ದೀನಿ, ಮಾತು ಕಮ್ಮಿ ಮಾಡ್ಕೋಬೇಕು, ಚೈತ್ರ ಇನ್ನೂ ಎಲ್ಲೋ ಬೆಳಿತಾಳೆ ಅಂತ.
ಹ್ಞೂ ಹ್ಞೂ
ಸ್ವಲ್ಪ ಮಾತು ಕಮ್ಮಿ ಮಾಡ್ಕೋಬೇಕು ಸರ್.
ಓಕೆ, ಇನ್ನು ನಮ್ಮ ಐಶ್ವರ್ಯ ಅವರು.
ನನ್ನ ತಂಗಿ ಸರ್, ಯಾರೂ ಇಲ್ಲ ಅನ್ಕೋಬೇಡ, ನಾವೆಲ್ಲ ಇದ್ದೀವಿ ಜೊತೆಗೆ
ಹಾಂ, ವಾವ್, ಸೂಪರ್. ನೆಕ್ಸ್ಟು ಅಂತ ಬಂದಾಗ ನಮ್ಮ ಇವರು ಮೋಕ್ಷಿತ್ ಅವರು.
ಸರ್. ಇನ್ನೂ ಚಿಕ್ಕವಳು, ತಂಗಿ ಸ್ವರೂಪದಲ್ಲಿ ನೋಡ್ತೀನಿ, ಇನ್ನೂ ತುಂಬ ತಿಳ್ಕೊಬೇಕು ಜೀವನದಲ್ಲಿ,
ಹ್ಞೂ ಹ್ಞೂ ಎಸ್.
ತಿಳ್ಕೊಂಡು ಮುಂದಕ್ಕೆ ಹೋಗ್ಬೇಕು ಅಂತ ಅನ್ಕೊತೀನಿ ಸರ್.
ಶಿಶಿರ್.
ಒಳ್ಳೆ ತಮ್ಮ ಸರ್, ತಮ್ಮನಾಗಿ ಇರ್ತಾನೆ ಸರ್.
ಹ್ಞೂ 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 ಓಕೆ, ಗೌತಮಿ ಅವರು.
ಸರ್, ಎಲ್ಲರೂ ಪಾಸಿಟಿವ್ ಪಾಸಿಟಿವ್ ಅಂತ ಮನೆಯಲ್ಲಿ ನೆಗೆಟಿವ್ ಆಗಿಬಿಟ್ರೇನೋ ಅಂತ ಅನ್ಸುತ್ತೆ ಸರ್.
ಎಸ್, ಉಗ್ರಂ ಮಂಜು ಅವರು.
ಒಳ್ಳೆ ಬ್ರದರ್, ಅಣ್ಣ ಅಂತ ಪ್ರೀತಿಯಿಂದ ಮನೇಲಿ ಕರೆದಿದ್ದೀನಿ ಅವರೊಬ್ಬರನ್ನೇ ಮಾತ್ರ.
ಹ್ಞೂ
ಅವ್ರ ಅಣ್ಣನಾಗೇ ಇರಲಿ ಸರ್ ನನಗೆ.
ಹ್ಞೂ ಸೂಪರ್. ತ್ರಿವಿಕ್ರಮ್.
ತಮ್ಮ ಸರ್, ಅವನು ಯಾವ್ದಾದ್ರು ತಮ್ಮನೇ. ಅಣ್ಣನ ಮನೆ ಬಾಗಿಲು ತಮ್ಮನಿಗೆ ಯಾವತ್ತೂ ತೆಗ್ದಿರುತ್ತೆ ಸರ್.
ಭವ್ಯಗೌಡ.
ನಾನು ಫಸ್ಟ್ ಎರಡನೇ ದಿನಕ್ಕೆ ಒಂಥರ rowdy baby ಥರ ನೀನು ಕಾಣಿಸ್ತೆ ಅಂದ್ಕೊಂಡಿದ್ದೆ.
ಹ್ಞೂ
ಅವಳಿಗೆ ಲಡ್ಡು ಅಂತ ನಾನು ಪ್ರೀತಿಯಿಂದ ಕರಿತಾ ಇದ್ದೆ, ಲಡ್ಡು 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 ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಒಂಥರ rowdy laddu baby, Laddu baby ಅಂದರೆ ಅವಳಲ್ಲಿ ಒಂದು ಒಂದು ಆ್ಯಟಿಟ್ಯೂಡ್ ಭಾಳ ಇಷ್ಟ ಆಗುತ್ತೆ.
Rowdy Laddu baby. S. ಹ್ಞೂ ಹ್ಞೂ ಹ್ಞೂ
ಆ ಹೇಳೋವಂಥ ರೀತಿ, ಅವಳೊಂಥರ ಆವಾಜ್ ಹಾಕೋದು.
ಹ್ಞೂ ಹ್ಞೂ
ನನಗೆ ಹುಷಾರಿಲ್ದಾಗ ನಾನು ಊಟ ಎಲ್ಲ ಮಾಡ್ತಾ ಊಟ ಸೇರ್ತಾ ಇರೋ ಸೇರ್ದಿರೋ ಟೈಮಲ್ಲಿ ನನಗೆ ಆವಾಜ್ ಹಾಕೋಳು, ಅಣ್ಣ ಊಟ ಮಾಡ್ಬೇಕು ನೀನು, ಊಟ ಮಾಡಲಿಲ್ಲ ಅಂದ್ರೆ ನೋಡು ಬಿಗ್ ಬಾಸ್ ನನಗೆ ಹೇಳಿ ಕಳಿಸಿದ್ದಾರೆ ನೀನು ಊಟ ಮಾಡಿಸು ಅಂತೆಲ್ಲ ಪಾಪ ಫೋರ್ಸ್ ಮಾಡೋ ಅಂಥವಳು.
ಹ್ಞೂ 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 ಫೋರ್ಸ್ಫುಲಿ.
ಒಳ್ಳೆ Laddu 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 rowdy baby.
Laddu rowdy baby. ಹ್ಞೂ ಇನ್ನು ನಮ್ಮ ಯಾರು Rajat,
Rajat ಒಳ್ಳೆ ಸ್ನೇಹಿತ ಸರ್, ಒಳ್ಳೆ ಸ್ನೇಹಿತನಾಗೇ ಇರ್ತಾನೆ ಸರ್.
ಶೋಭಾ ಶೆಟ್ಟಿ.
ಸೊಸೆ
ಸೊಸೆ ಸೊಸೆ. ಓಕೆ, ನಾನೇನೇನೋ ಕನ್ಫ್ಯೂಸ್ ಆಗೋಗ್ಬಿಟ್ಟೆ. ಎಸ್, ಹನುಮಂತು.
ಅಳಿಯ ಸರ್, ಅಳಿಯನಿಗೆ ಯಾವತ್ತೂ ಮಾವ ಜೊತೆಗಿರ್ತಾನೆ ಸರ್.
ಓಕೆ, ಧನ್ರಾಜ್.
ಮುಗ್ಧ ಸ್ನೇಹಿತ, ಹೊರ ಜಗತ್ತು ಇನ್ನೂ ತುಂಬ ತಿಳ್ಕೊಬೇಕು.
ಹ್ಞೂ ಹ್ಞೂ
ಹೊರಗಡೆ ಬಂದಮೇಲೆ ಎಲ್ಲವನ್ನು ತಿಳಿಸ್ತೀವಿ.
ಯಾರು? ಅದು ಧನರಾಜ್ ಅವರು
ಧನರಾಜ್ ಪಾಪ ಅವನಿಗೆ ಅವನದೇ ಆದಂಥ ಒಂದು ಇದರಲ್ಲಿ ಅವನು ಬೆಳೆದಿದ್ದಾನೆ.
ಪುಟ್ಟ ಪ್ರಪಂಚ. ಹಾಂ,
ಅವನು ಇನ್ನೂ ಹೊರಗಡೆ ಜಗತ್ತಿನ ಅನುಭವನ ತಿಳ್ಕೊಬೇಕು ತುಂಬ.
ಓಕೆ.
ಆ ಒಂದು ಅನುಭವನ ನಾವು ಜೊತೆಗೆ ಸೇರ್ಕೊಳ್ತೀವಿ.
ಹಾಂ, ನಮ್ಮ ಅನುಷಾ ರೈ ಅವರು.
ಸರ್, ಅನುಷಾರ ಇದು ನಂದು ಹೇಗಿತ್ತು ಅಂದರೆ, ಜಗಳ ಸ್ಟಾರ್ಟ್ ಆಗಿದ್ದೆ ನಮ್ಮಿಬ್ಬರಿಗೂ ಆ ಮನೆಯಲ್ಲಿ ಸ್ಟಾರ್ಟಿಂಗಿಂದಾನೆ.
ಹ್ಞೂ
ಅವಳಿಗ ಏನೇನೋ ಬಂತು ಪದಗಳು, ಏನೇನೋ ಕಟ್ಟಿದ್ರು, ಏನೇನೋ ಮಾಡಿದ್ರು.
ಹ್ಞೂ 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 ಹ್ಞೂ
ನಾನು ಈ ಮಟ್ಟಕ್ಕೆ ಬದಲಾಗೋದಕ್ಕೆ ಅನುಷರ ಇದು ಬಹುಮುಖ್ಯ ಪಾತ್ರ ಇತ್ತು.
ಹ್ಞೂ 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 ಹ್ಞೂ
ಅವಳೊಬ್ಬಳು ತಂಗಿಯಾಗಿ ಅಣ್ಣನ ಹೇಗೆ ತಿದ್ದಬೇಕು,
ಹ್ಞೂ
ನಾನು ಆಲ್ಮೋಸ್ಟ್ ಅಲ್ಲಿ ಪೇಷನ್ಸ್ ಕಲ್ತಿದ್ದೀನಿ ಅವಳಿಂದ.
ಹ್ಞೂ
ಬರೀ ಒಂದೇ ವಾರದಲ್ಲಿ ನನಗೆ ಪೇಷನ್ಸ್ ಕಲಿಸ್ಬಿಟ್ಟು ಹೊರಗಡೆ ಬಂದವಳು. ತುಂಬ ಬೇಜಾರಿದೆ.
ಹ್ಞೂ
ತಂಗಿ ಸರ್
ಹ್ಞೂ
ಪಾಠ ಕಲಿಸಿದ್ಲು ಒಳಗಡೆ ಎಲ್ಲನೂ. ಅವಳು ನನ್ನ ನಡೆದಿರೋಂಥ ನಡ ನಡೆದಿರೋ ಎಷ್ಟೋ ಘಟನೆಗಳನ್ನು ತಿದ್ದುಕೊಳ್ಳೋದಕ್ಕೊಂದು ಒಳ್ಳೆ ಅವಕಾಶ ಸಿಕ್ತು.
ಹ್ಞೂ ಹ್ಞೂ
ತಿದ್ದುಕೊಂಡ್ಮೇಲೆ ಒಪಿನಿಯನ್ಗಳು ಹೆಂಗೆ ಚೇಂಜ್ ಆಗುತ್ತೆ ಅನ್ನೋದಿತ್ತು.
ಹ್ಞೂ
ಅನುಷ ಇರಬೇಕಿತ್ತು ಮನೆ ಒಳಗಡೆ ಇನ್ನೂ ಸುಮಾರು ದಿನ, ಬಟ್ ಎಲ್ಲೋ ಒಂದು ಕಡೆಗೆ ಹೊರಗಡೆ ಬಂದದ್ದು ಬೇಜಾರುಂಟು.
ಹ್ಞೂ
ನನ್ನ ತಂಗಿ ಸರ್ ಅವಳು.
ಓಕೆ, ಆ್ಯಸ್ ಯೂಶುವಲ್ ಧರ್ಮಕೀರ್ತಿರಾಜ್ ಅವರು.
ಬಾಯ್ ಧರ್ಮ ಬಾಯ್.
ಬಾಯ್. ಹ್ಞೂ ಓಕೆ, ಅನುಷಾ ರೈ ಅವರು ತುಂಬ ಮುಗ್ಧರ ಥರ ಇದ್ದ ಇರ್ತಾರೆ ನಾವು ಪರ್ಸ್ನಲಿ ನೋಡಿದಾಗೆ. ಒಳಗಡೆ ಆ ಥರ ಇದ್ರ ನಿಜವಾಗ್ಲೂ ಅಷ್ಟು ಇನ್ನೋಸೆನ್ಸ್?
ಸರ್, ಎಲ್ಲಿ ಇನ್ನೋಸೆಂಟ್ ಆಗಲ್ಲ, ಇನ್ನೋಸೆಂಟ್ ಇದ್ದರು ಎಲ್ಲಿ ಸಿಟ್ಟು ಕೋಪ ತೋರ್ಸ್ಬೇಕು ಅಲ್ಲಿ ತೋರಿಸಿದ್ದಾರೆ ಸರ್, ಇಲ್ಲ ಅಂತ ಹೇಳಲ್ಲ.
ಹ್ಞೂ ಹ್ಞೂ
ಆ ಮನೆಯೇ ಹಾಗೆ ಪ್ರತಿ ಕ್ಷಣ ಕ್ಷಣಕ್ಕೂ ಒಪಿನಿಯನ್ ಚೇಂಜ್ ಮಾಡುತ್ತೆ,
ಹ್ಞೂ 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 ಹ್ಞೂ
ಪ್ರತಿ ಕ್ಷಣಕ್ಕೂ ಒಪಿನಿಯನ್ ಚೇಂಜ್ ಮಾಡುತ್ತೆ. ಆ ಥರ ಒಂದು ವಾತಾವರಣ ಮನೆ.
ಓಕೆ, ಗೋಲ್ಡ್ ಸುರೇಶ್ ಅವ್ರಿಗೆ ಬಿಗ್ ಬಾಸಿಂದ ಹೋಗಿ ಬಂದಾದಮೇಲೆ ಅವ್ರ ಮನಸ್ಸಿನಲ್ಲಿ ಏನಾದ್ರೂ ಚೇಂಜ್ ಆಗಿರ್ತಕ್ಕಂಥದ್ದು ಅಥವಾ ಬಿಗ್ ಬಾಸಿಗೆ ಹೋಗಿ ಬಂದಾದ್ಮೇಲೆ ಏನಾದರೂ ಅವರಿಗೆ ಒಂದು ಸಿಕ್ಕಿರ್ತಕ್ಕಂಥದ್ದು, ಕಳ್ಕೊಂಡಿರ್ತಕ್ಕಂಥದ್ದು, ಸಿಕ್ಕಿರ್ತಕ್ಕಂಥದ್ದು?
ಸರ್, ತುಂಬ ಪಾಠ ಕಲ್ತಿದ್ದೀನಿ ಸರ್ ಜೀವನದಲ್ಲಿ.
ಹ್ಞೂ
ಒಪಿನಿಯನ್ಗಳು ಹೇಗೆ ಚೇಂಜ್ ಆಗ್ತಾವೋ ಮನುಷ್ಯನೂ ಚೇಂಜ್ ಆಗ್ತಾ ಇರ್ತಾನೆ.
ಹ್ಞೂ ಎಸ್.
ಬಟ್ ಆ ಮನೆ ನನ್ನನ್ನು ಬದಲು ಮಾಡಿ ಕಳಿಸ್ತು.
ಹ್ಞೂ
ನಾನು ಹೇಗೇಗೋ ಇರಬೇಕು, ಹೇಗೋ ಇರ್ತೀನಿ ಅಂತ ಅಂದ್ಕೊಂಡಿರೋನು
ಹ್ಞೂ
ಜೀವನ ತಿಳಿದು ನೋಡಿದ್ರೆ ಏನೂ ಇಲ್ಲ ಸರ್, ಶೂನ್ಯ ಜೀವನ ಅಂತ ತಿಳ್ಕೊಂಡಿದ್ದೀನಿ ಸರ್ ಮನೆಯಲ್ಲಿ.
ಹ್ಞೂ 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 ಹ್ಞೂ
ಹೊರಗಡೆ ಬಂದಮೇಲೆ ಅದನ್ನೇ ಕ್ಯಾರಿ ಫಾರ್ವರ್ಡ್ ಮಾಡ್ತಾಯಿದ್ದೀನಿ
ಹ್ಞೂ
ಸರ್. ಪ್ರಾರಂಭನೂ ಶೂನ್ಯದಿಂದ, ಅಂತ್ಯನೂ ಶೂನ್ಯದಿಂದ. ನಾನು ಎಷ್ಟೇ ಕೋಟಿ ಇದ್ದರು, ಎಷ್ಟೇ ಬಂಗಾರ ಇದ್ದರು, ಏನೇ ನನ್ನ ಹತ್ರ ಬಂಗ್ಲೆ ಇದ್ದರೂ ಕೂಡ ಕೊನೆಗೆ ನಮಗಿರೋದು ಎಂಡು ಒಂದೇ ಸರ್, ಎಂಡು ಒಂದೇ ಸರ್, ಶೂನ್ಯನೇ ಎಂಡು ಸರ್.
ಹೌದು. ಹ್ಞೂ ಎಂಡ್ ಒಂದು. ಹ್ಞೂ
ನಾವು ಎಷ್ಟೇ ಬಡ್ದಾಡಿದ್ರು ಆರಡಿ ಮೂರಡಿ ಜಾಗನಲ್ವ ಸರ್ ಕೊನೆಗೆ ಸಿಗೋದು.
ಖಂಡಿತವಾಗಿ. ಈಗ ಅದು ಸಿಗ್ತಾ ಇಲ್ವಲ್ಲ ಸರ್, ಅದು ಬೇರೆಯವರ ಸಮಾಧಿ.
ಏನು ಮಾಡ್ತೀರಾ? ಹಾಂ, ಯಾಕೆ ಜಗಳ ಮಾಡಬೇಕು, ಯಾಕೆ ದ್ವೇಷ ಮಾಡಬೇಕು? ಬದಲು ಮಾಡ್ಕೊಂಡು ಹೋಗೋಣ ಸರ್ ಜೀವನದಲ್ಲಿ. ಹಳೇದು ಒಂದು ಅಧ್ಯಾಯ ಆದರೆ ಇದು ಒಂದು ಹೊಸ ಅಧ್ಯಾಯ, ಎರಡನೇ ಅಧ್ಯಾಯ.
ಹ್ಞೂ
ಇದ್ರ ಪ್ರಕಾರನೇ ಮುಂದುವರೋಣ ಅಂತ ಅಂದ್ಕೊಂಡಿದ್ದೀನಿ ಸರ್.
ಹ್ಞೂ
ತುಂಬ ಬದಲಾಗಿದ್ದೀನಿ ಸರ್, ತುಂಬ ಪೇಷನ್ಸ್ ಕಲ್ತಿದ್ದೀನಿ.
ಹ್ಞೂ
ಮಾತನ್ನು ಹೇಗೆ ಮಾತಾಡಬೇಕು, ಎಲ್ಲಿ ಮಾತಾಡಬೇಕು, ಯಾವ ಕ್ಷಣಕ್ಕೆ ಮಾತಾಡಬೇಕು ಅಂತ ಕಲ್ತಿದ್ದೀನಿ.
ಹ್ಞೂ
ಸಾಕು ಸರ್ ಜೀವನದಲ್ಲಿ ಇಷ್ಟು ಕಲ್ಕೊಂಬಂದಿದ್ದೀನಿ. ಇದನ್ನು ನನ್ನ ಜೀವನದಲ್ಲಿ ಅಳವಡಿಸ್ಕೋತೀನಿ ಸರ್.
ಕ್ಯಾರಿ ಫಾರ್ವರ್ಡ್ ಮಾಡ್ಕೊಂಡು ಹೋಗಬೇಕು ಅಂತ. ಓಕೆ, ಇದರಿಂದ ಬಂದಾದ್ಮೇಲೆ ಬಿಗ್ ಬಾಸಿಂದ ಏನಾದರೂ ಆಫರ್ಗಳು ಅಥವಾ ಬೇರೆ ಥರ ಗೋಲ್ಡ್ ಸುರೇಶ್ ಅವ್ರನ್ನ ಒಂಥರ ಅಂದರೆ ಗೋಲ್ಡ್ ಸುರೇಶ್ ಅವರು ಒಂದು ಈ ಇದರಲ್ಲಿ ಹೋಗಬೇಕು ದಾರಿಲಿ ಅಂತಕ್ಕಂಥದ್ದಿತ್ತು.
ಹ್ಞೂ
ಸೊ ಬಿಗ್ ಬಾಸಿಂದ ಬಂದಾದಮೇಲೆ ಏನಾದರೂ ಚೇಂಜಸ್ ಆಗಿದೆಯಾ? ಅಂದರೆ ಆಫರ್ಗಳಾಗಲಿ ಹುಡಿಕೊಂಡು ಬರುವಂಥದ್ದು ಏನಾದರೂ ಆಗಿದೆಯಾ?
ಸರ್, ಬರ್ತಾಯಿದೆ ಸರ್, ಬರ್ತಾಯಿದೆ, ಅಡ್ವರ್ಟೈಸ್ಮೆಂಟ್ಗಳು ಬರ್ತಾಯಿದ್ದಾವೆ.
ಹ್ಞೂ ಹ್ಞೂ
ನೋಡೋಣ ಸರ್, ಅದು ಜನಗಳಿಗೆ ನಾನು ಕೊಡುವಂಥ ಅಡ್ವರ್ಟೈಸ್ಮೆಂಟ್ ಜನಗಳಿಗೆ ಇಷ್ಟ ಆಗಿ ಫಸ್ಟ್ ಅದು ಏನು ಅನ್ನೋದನ್ನು ನನಗೆ ಅದನ್ನು ಅರ್ಥಕೊಂಡು ಒಬ್ರಿಗೊಂದು ಸಂದೇಶ, ಒಂದು ಮೆಸೇಜ್ ಕೊಡೋಕ್ಕಿಂತ ಮುಂಚೆ ಅದು ಸರಿನೋ ತಪ್ಪೋ ಅಂತ ನೂರು ಸಲ ಯೋಚನೆ ಮಾಡಿ ಸಂದೇಶನ ಕೊಡ್ಬೇಕು ಜನಗಳಿಗೆ.
ಹ್ಞೂ
ಆ ಥರದ್ದು ತಯಾರಿ ನಮ್ಮ ತಂಡದವ್ರು ನೋಡ್ಕೊತಾ ಇದ್ದಾರೆ.
ಹ್ಞೂ ಹ್ಞೂ
ಆ ಸಂದೇಶಗಳು ಒಳ್ಳೇದಾ ಕೆಟ್ಟದ್ದಾ, ಅದರಿಂದ ಜನಗಳಿಗೆ ಒಳ್ಳೇದಾಗತ್ತಾ ಕೆಟ್ಟದಾಗತ್ತಾ, ಒಂದು ವಸ್ತು ಆಗಲಿ ಒಂದು ಪ್ರಾಡಕ್ಟ್ ಆಗಲಿ ಅದೆಷ್ಟು ಕರೆಕ್ಟಾಗಿದೆ ಅನ್ನೋದನ್ನೆಲ್ಲವನ್ನೂ ರಿಸರ್ಚ್ ಮಾಡಿ ಜನಗಳಿಗೆ ಅದರಿಂದ ಒಳ್ಳೆಯ ಸಂದೇಶ ಹೋಗಂಗಿದ್ರೆ ಮಾಡ್ತೀನಿ ಅಂತ ಹೇಳಿದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಅದರ ಮಧ್ಯದಲ್ಲಿ ಕೆಲಸಗಳು ನಡೀತಾ ಇದೆ ಸರ್.
ಎಸ್, ಮುಂದಿನ ನಡೆ
ಸರ್, ಬಿಸ್ನೆಸ್ನ ದೊಡ್ಡ ಮಟ್ಟಿಗೆ ಎಸ್ಟಾಬ್ಲಿಷ್ಮೆಂಟ್ ಮಾಡಬೇಕು ಅಂತ ಇದ್ದೀನಿ.
ಹ್ಞೂ
ಈಗ ಸದ್ಯಕ್ಕೂ ಸುಮಾರು ಪ್ರಾಜೆಕ್ಟ್ಗಳು ನಡೀತಾ ಇದೆ. ಅದ್ರ ಜೊತೆಗೆ ಸುಮಾರು ನಂದು ಒಂದಿಷ್ಟು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡ್ಬೇಕಂತ ಇದ್ದೀನಿ.
ಹ್ಞೂ ಹ್ಞೂ
ಸದ್ಯಕ್ಕೆ ಹೋಟೆಲ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹ್ಞೂ
ಅದ್ರ ಜೊತೆಗೆ ಬೇರೆ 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 ಸಾಫ್ಟ್ವೇರ್ ಬಿಸ್ನೆಸ್ಗೆ ಕೈ ಹಾಕಿದ್ದೀವಿ.
ಹ್ಞೂ
ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸುಮಾರು ಬದಲಾವಣೆಗಳು, ಸುಮಾರು ಮುಂದಿನ ದಾರಿ, ಮುಂದಿನ ಮೈಲುಗಲ್ಲು ಇದೆ.
ಹ್ಞೂ
ಇವಾಗೆಲ್ಲ ಒಂದು ಹತ್ತು ಕಿಲೋಮೀಟ್ರ್ ಜರ್ನಿ ಮಾಡಿದ್ದೀವಿ, ಮುಂದೆ ಇನ್ನೊಂದು ನೂರು ಕಿಲೋಮೀಟ್ರ್ ಜರ್ನಿ ಮಾಡೋದಿದೆ.
ಹ್ಞೂ ಹ್ಞೂ ಎಸ್, ಕಾನ್ಸಂಟ್ರೇಟ್ ಮಾಡಬೇಕು ಅಂತ.
ಆ ಜರ್ನಿ ಕಡೆ ಗಮನ ಕೊಡ್ತಾ ಇದ್ದೀನಿ, ಅದ್ರ ಕಡೆ ಮುಂದುವರಿತೀನಿ.
ಹ್ಞೂ
ನನ್ನ ಕಡೆಯಿಂದ ಎಷ್ಟು ಜರ್ನಿ ಆಗುತ್ತೋ, ಎಷ್ಟು ನಡೆಯೋ ಶಕ್ತಿ ಇದೆಯೋ ಅಷ್ಟು ನಡೀತೀನಿ. ಜೊತೆಗಿರೋರ್ನು ಅದೇ ಥರ ನಡ್ಸ್ಕೊಂಡು ಹೋಗ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಮೊದಲಿಂದನೂ ತಿಳ್ಕೊಂಡಿದ್ದೀನಿ, ಇವಾಗ ಇನ್ನೊಂದು ಸ್ವಲ್ಪ ಜಾಸ್ತಿ ತಿಳ್ಕೊಂಡಿದ್ದೀನಿ.
ಹ್ಞೂ
ಆ ಪ್ರಕಾರ ಹೋಗೋಕ್ಕೆ ಇಷ್ಟಪಡ್ತೀನಿ ಸರ್.
ಓಕೆ, ಸುದೀಪ್ ಅವರ ಮ್ಯಾಕ್ಸ್ ಸಿನಿಮಾ ಗೋಲ್ಡ್ ಸುರೇಶ್ ಅವ್ರು ನೋಡಿದ್ರ?
ಸರ್ ನೋಡಿದ್ದೀನಿ, ತುಂಬ ಚೆನ್ನಾಗಿದೆ ಸಿನಿಮಾ.
ಹ್ಞೂ
ನನಗೆ ಸರ್ನ ಭೇಟಿ ಮಾಡಬೇಕು ಪರ್ಸ್ನಲಾಗಿ, ಅದಕ್ಕಿಂತ ಮಾಡಿ ಅಲ್ಲಿ ನಾನು ಹೇಳಬೇಕಾಗಿದೆ.
ಹ್ಞೂ
ಬಟ್ ಅದಕ್ಕಿಂತ ಮುಂಚೆ ನಮ್ಮದೇನೋ ಒಂದು ಹೊಸ ಥರದ ಏನೋ ಒಂದು ತಯಾರಿ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಅವ್ರು ಕಲ್ತಿರೋ ಅವರಿಂದ ಕಲ್ತಿರೋಂಥ ಪಾಠಗಳಿಂದ ಅದನ್ನು ಅವ್ರ ಹತ್ರನೇ ಹೋಗಿ ಅವ್ರ ಕಡೆಯಿಂದನೇ ಅವ್ರನ್ನ ಲಾಂಚ್ ಮಾಡಿಸ್ಬೇಕಂತ ಇದ್ದೀನಿ.
ಹ್ಞೂ ಲಾಂಚ್ ಮಾಡಿದ್ರು.
ಆ ಒಂದು ಕಾರ್ಯದಲ್ಲಿ ನಿರತನಾಗಿದ್ದೀನಿ. ಅದು ಬಿಟ್ಟರೆ ಬೇರೆ ಇನ್ನೇನು ಸುದೀಪ್ ಸರ್ನ ಭೇಟಿ ಮಾಡೋಕ್ಕೆ ನನಗೆ ಹೋಗೋಕ್ಕಾಗಿಲ್ಲ. ಆ ಒಂದು ಕಾರ್ಯ ತೊಗೊಂಡು ಅವ್ರ ಹತ್ರ ಹೋದಾಗ ಅವ್ರಿಗೂ ಒಂದು ಖುಷಿ ಆಗುತ್ತೆ.
ಹ್ಞೂ ಪ್ರೌಡ್ ಫೀಲ್ ಆಗುತ್ತೆ.
ಯಾಕಂದರೆ ಹೆಂಗಿರುತ್ತೆ ಅಂದರೆ ಸರ್, ಒಬ್ಬೊಬ್ಬ ನಾನು ಹೇಳಿದೆ ನಮ್ಮ god father sir Sudeep sir ಯಾವತ್ತೂ ಇದ್ದರೂ ಕೂಡ ನನ್ನ ಗಾಡ್ ಫಾದರ್ ಸರ್ ಅವರು.
ಹ್ಞೂ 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 ಹ್ಞೂ
ತುಂಬ ಪಾಠ ಕಲ್ತಿದ್ದೀನಿ ಸರ್. ಸರ್ ಎಷ್ಟೇ ಇದ್ದರೂ ಕೂಡ ಎಷ್ಟು ಸಿಂಪ್ಲಿಸಿಟಿಯಾಗಿ ಜೀವನ ಮಾಡಬೇಕು ಅನ್ನೋದನ್ನು ಅವರಿಂದ ನೋಡಿ ಕಲ್ತಿದ್ದೀನಿ ಸರ್ ನಾನು.
ಎಸ್.
ಅದನ್ನು ನನ್ನ ಜೀವನದಲ್ಲಿ ನಾನು ಅಳವಡಿಸ್ಕೊಂಡಿದ್ದೀನಿ.
ಹ್ಞೂ
ಹಾಗೆ ಇರ್ತೀನಿ ಅಂತಲೂ ಕೂಡ ನಾನು ಪ್ರಾಮಿಸ್ ಮಾಡಿದ್ದೀನಿ. ಹಾಗೇ ಇರ್ತೀನಿ ಸರ್ ಇನ್ಮೇಲಿಂದ.
ವಾವ್,
ನಾನು ಬದುಕ್ತಾ ಇರೋದು ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು ಸರ್, ಅದರಿಂದ ನಾಲ್ಕು ಜನ ಪ್ರೇರಣೆ ಆಗಿರಬೇಕು, ಆ ಥರ ಬದುಕಕ್ಕೆ ಇಷ್ಟಪಡ್ತೀನಿ ಸರ್.
ಉಪಯೋಗ ಆಗಬೇಕು. ಹ್ಞೂ ಸೂಪರ್ಬ್. ಇನ್ನು ನಮ್ಮ ಸ್ಯಾಂಡಲ್ವುಡ್ ಬಿಗ್ ಡೈರೆಕ್ಟರ್ ಉಪೇಂದ್ರ ಅವರು you I cinema, ಅದರಲ್ಲಿ ನಿಮ್ಮ ತಂಗಿ ಕೂಡ ಆ್ಯಕ್ಟ್ ಮಾಡಿರುವಂಥದ್ದು ನೀತು ಅವರು, ನೋಡಿದ್ರ you I ಸಿನಿಮಾನ?
ಸರ್, ಇವಾಗ ಸಿನಿಮಾ ಟೈಮ್ ಸಿಕ್ಕಿಲ್ಲ ನನಗೆ. ಯಾಕಂದರೆ ಅವು ಪಾಪ ಟಿಕೆಟ್ ಬುಕ್ ಮಾಡಿ ಕರೆದ್ರು, ನಾನು ಆ ಕ್ಷಣಕ್ಕೆ ಹೊರಗಡೆ ಬಂದಿದ್ದೆ, ನೋಡೋಕ್ಕಾಗಿಲ್ಲ.
ಹ್ಞೂ
ನನ್ನ ತಂಗಿ ನನ್ನ ತಂಗಿ ಆ್ಯಕ್ಟ್ ಮಾಡಿ ಚೆನ್ನಾಗೇ ಮಾಡಿರ್ತಾರೆ.
ಹ್ಞೂ
ಒಳ್ಳೆಯ ಸಿನಿಮಾ. ಒಂದು ಟೈಮಲ್ಲಿ ನಾವು ಉಪೇಂದ್ರ ಸರ್ನ ಸ್ಕ್ರೀನಲ್ಲೇ ಎಲ್ಲೋ ಒಂದು ಕಡೆ ಟಿ ವಿಯಲ್ಲಿ ಕೂತ್ಕೊಂಡು ನೋಡ್ತಾ ಇದ್ವಿ.
ಹ್ಞೂ
ಅವ್ರ ಸಿನಿಮಾಗಳಿಗೆ ನಾವು ಮಾತಾಡ್ತೀವಿ ಅಂತ ನಾವು ಯಾವತ್ತೂ ಅಂದ್ಕೊಂಡಿರಲಿಲ್ಲ.
ಹ್ಞೂ
ಉಪೇಂದ್ರ ಸರ್ ಮೇಲೆ ಯಾವತ್ತೂ ಅಂದರೆ ಡಿಫ್ರೆಂಟಾಗಿ ಮಾಡಿರ್ತಾರೆ. ಅವ್ರದ್ದು ಪ್ರತಿಯೊಂದು ಸಿನಿಮಾ, ಎ ಸಿನಿಮಾಯಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ತ್ಮೂರದ ಒಂದು ಸಿನಿಮಾ ಮಾಡಿದ್ರು, ಹಿಂಗೆ ಇರಬೇಕು ಅಂತ ಕಲ್ಪನೆಯಲ್ಲಿ ಮಾಡ್ತಾರಲ್ಲ ಆ ಸಿನಿಮಾಗಳು ತುಂಬ ಚೆನ್ನಾಗಿರ್ತದೆ.
ಹ್ಞೂ
ಬಟ್ ಉಪೇಂದ್ರ ಸರ್ ಸಿನಿಮಾ ಒಂದು ಸಲ ನೋಡಿದ್ರೆ ಅರ್ಥ ಆಗಲ್ಲ, ಒಂದು ಎರಡು ಮೂರು ಸಲ ನೋಡಬೇಕು, ಅರ್ಥ ಆಗುತ್ತೆ. ಅದಕ್ಕೆ ಆ ಒಂದು ಟೈಮ್ ಫ್ರೀ ಮಾಡ್ಕೋಬೇಕಾಗತ್ತೆ ಆ ಸಿನಿಮಾನ ತಲೆ ತೊಗೋಬೇಕು ಅಂದರೆ.
ಹ್ಞೂ
ಟೈಮ್ ಫ್ರೀ ಮಾಡಿಕೊಂಡು ಒಳ್ಳೆ ಸಿನಿಮಾನ, ಯು ಐ ಸಿನಿಮಾನ ನೋಡ್ತೀನಿ ಸರ್.
ಎಸ್, ಖಂಡಿತವಾಗಿ ದಯವಿಟ್ಟು ನೋಡಿ, ಭಾಳ ಚೆನ್ನಾಗಿದ್ದಾವೆ ಸಿನಿಮಾ. ಇನ್ನು ನೆಕ್ಸ್ಟು ಚರಣ್ ಅವ್ರದ್ದು ಚೂಮಂತರ್ ಅಂತ ಬರ್ತಾ ಇದೆ. ಕೆಲವು ಸಿನಿಮಾಗಳು ಸಾಲ ಬರ್ತಾ ಇದ್ದಾವೆ, ದೊಡ್ಡ ದೊಡ್ಡ ನಿರ್ದೇಶಕರ ಸಿನಿಮಾಗಳು, ದೊಡ್ಡ ದೊಡ್ಡ ಆ್ಯಕ್ಟರ್ಸ್ಗಳ ಸಿನಿಮಾಗಳು, ಖಂಡಿತವಾಗಿ ನೋಡಿ ಅಂತ ಕೇಳ್ಕೊಂತ.
ಹಾಂ
ಓಕೆ ಸರ್, ಈಗ ಸುದೀಪ್ ಅವರು ಈ ಸೀಸನ್ನೇ ಲಾಸ್ಟ್ ಮಾಡಬೇಕು ಅಂತ, ಅಂದರೆ ನಾನು ನೆಕ್ಸ್ಟ್ ಸೀಸನ್ನಿಂದ ಬರಲ್ಲ ಅಂತ ಟ್ವಿಟ್ಟರಲ್ಲಿ ಒಂದು ಇದನ್ನು ಹಾಕಿದ್ದಾರೆ ಅವರ ಒಂದು ಅಕೌಂಟಲ್ಲೇ. ಹೇಗೆ ಅಂದರೆ ನೆಕ್ಸ್ಟ್ ಯಾರು ಬರ್ಬೋದು ಅಂತ?
ಸರ್, ಆ ಮನೆಗೆ ಆ ಜಾಗಕ್ಕೆ ಯಾರೇ ಬಂದರೂ ಕೂಡ ಆ ಜಾಗನ ಫುಲ್ಫಿಲ್ ಮಾಡೋಕ್ಕಾಗಲ್ಲ ಸರ್.
ಹ್ಞೂ ಹ್ಞೂ
ಅವರಿಲ್ಲ ಅನ್ನೋದನ್ನು ಬಿಗ್ ಬಾಸ್ ಮನೆ ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಆಗಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಅವ್ರು ಬಂದು ಹೇಗಾಗತ್ತೆ ಅಂದರೆ, ಒಂದು ದೇವಸ್ಥಾನ ಇದೆ, ಗರ್ಭಗುಡಿ ಇದೆ, ಅದರಲ್ಲಿ ಖಾಲಿ ಗರ್ಭಗುಡಿ ಇದ್ದಂಗೆ ಬಿಗ್ ಬಾಸ್ ಮನೆ ನೋಡ್ದಂಗೆ ಆಗುತ್ತೆ.
ಓ ಗಾಡ್. ಹ್ಞೂ
ಆ ಥರ ಆಗಕ್ಕೆ ಇಷ್ಟ ಇಲ್ಲ ಸರ್. ಅವರಿಲ್ಲ ಅನ್ನೋದನ್ನೇ ಕಲ್ಪನೆ ಮಾಡ್ಕೊಳಕ್ಕಾಗಲ್ಲ.
ಹ್ಞೂ
ಬಟ್ ಆ ಥರ ಏನಾದರೂ ಒಂದು ಘಟನೆ ನಡೆದು ಅವ್ರೇನಾದ್ರು ಮಾಡಲ್ಲ ಅಂತ ಇದನ್ನು ಮಾಡಿದ್ರೆ ಕೊನೆ ಸೀಸನ್ನು ನಾವೇ ಅವರ ಕಡೆಯಿಂದ ಹೋಗಿ ಒಂದು ಸುಮಾರು ಪಾಠಗಳನ್ನ ಕಲ್ಕೊಂಬಂದಿರೋದು ನಾವೇ ಅದೃಷ್ಟವಂತರು ಅಂತ ನಾನು ನಾನು ಭಾವಿಸ್ತೀನಿ ಸರ್.
ಪಾಠ ಕಲ್ತು ಅದೃಷ್ಟ. ಓಕೆ ಓಕೆ ಇನ್ನು ಸುದೀಪ್ ಅವ್ರನ್ನ ಬಿಟ್ಟರೆ ಯಾರು ಬರ್ಬೋದು ಆ ಒಂದು ತೂಕ, ಯಾರು ಅಂದರೆ ಇವ್ರು ಕೊಡ್ತಾರೆ ಆ ಒಂದು ತೂ ಒಂದು ಜಾಗಕ್ಕೆ ನ್ಯಾಯ ಕೊಡ್ತಾರೆ ಅನ್ನುವಂಥದ್ದು ಯಾರಲ್ಲಿ ಬರ್ಬೋದು ನಿಮಗೆ?
ಸರ್, ನನಗೆ ಕಲ್ಪನೆನೂ ಮಾಡೋಕ್ಕಾಗ್ತಿಲ್ಲ ಸರ್, ಕಲ್ಪನೆನೂ ಮಾಡೋಕ್ಕಾಗ್ತಿಲ್ಲ ಸರ್.
ಹಾಂ,
ಯಾಕಂದರೆ ಅವರು ವ್ಯಕ್ತಿತ್ವನೇ ಬೇರೆದು ಸರ್, ಸುದೀಪ್ ಸರ್ ವ್ಯಕ್ತಿತ್ವನೇ ಬೇರೆದು.
ಹೌದು ಹೌದು.
ಆ ವ್ಯಕ್ತಿತ್ವದ ಬಗ್ಗೆ ಮಾತಾಡೋಕ್ಕೆ ಪದಗಳೇ ಇಲ್ಲ ಸರ್.
ಹ್ಞೂ
ಏನೇ ಮಾತಾಡಿದ್ರು ನಾವು ತುಂಬ ಚಿಕ್ಕವರು ಸರ್.
ಹ್ಞೂ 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 ಹ್ಞೂ
ಆ ಥರ ವ್ಯಕ್ತಿ ಬಗ್ಗೆ ಏನು ಮಾತಾಡೋದಿದೆ ಸರ್? ನಾನು sir sir god father sir, ಎಷ್ಟೋ ಜನಕ್ಕೆ ದಾರಿದೀಪ ಆಗಿದ್ದಾರೆ, ಎಷ್ಟೊಂದು ಜನಕ್ಕೆ ಜೀವನ ಕಟ್ಟಿಕೊಟ್ಟಿದ್ದಾರೆ.
S. ಹ್ಞೂ
ಆ ವ್ಯಕ್ತಿಯಿಂದ ನಾವು ಪ್ರೇರಣೆ ಆಗಿದ್ದೀವಿ. ನಮ್ಮ ಕಡೆಯಿಂದ ಆದಷ್ಟು ಮಾಡ್ಕೊಂಡು ಹೋಗೋಣ ಅಂತ ಕಲ್ತಿರೋಂಥವ್ರು ನಾವು.
ಹ್ಞೂ ಹ್ಞೂ
ಅವ್ರು ಅಲ್ಲಿಲ್ಲ ಅಂತ ಅನ್ನೋದನ್ನು ಕಲ್ಪನೆ ಮಾಡೋಕ್ಕೂ ಆಗಲ್ಲ ಸರ್.
ಹ್ಞೂ yes sir, okay, thank you. ಅಂದರೆ ಈಗ ನಾನೊಂದು ಐದು ಹೆಸರುಗಳನ್ನ ಕೊಟ್ಟರೆ ಇವರಲ್ಲಿ ಒಂದು ಇದು ಬರ್ಬೋದಾ ಅಂತ ಸುಮ್ಮನೆ ನೀವು ಹೇಳಿ.
ಹಾಂ ಸರ್.
ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರು, ಮತ್ತು ನಮ್ಮ ರಿಷಬ್ ಶೆಟ್ಟಿ ಅವರು, ರಾಕಿಂಗ್ ಸ್ಟಾರ್ ಯಶ್ ಅವರು, ಉಪೇಂದ್ರ ಅವರು, ರಮೇಶ್ ಅರವಿಂದ್, ಗಣೇಶ್ ಅವರು.
ಸರ್, ಯಶ್ ಅವ್ರು ಬರ್ಬೋದು ಅಂತ ಅನ್ಸುತ್ತೆ. ಯಶ್ ಅವ್ರು ಬಂದರೆ
ಹ್ಞೂ
ಒಂದಿದು ಅನ್ಸುತ್ತೆ ಅಷ್ಟೇ ಸರ್. ಯಶ್ ಅವ್ರು ಬರ್ಬೋದು ಅಂತ
ಹ್ಞೂ ಯಶ್ ಅವ್ರು ಬಂದರೆ ಒಂದು ತೂಕನ ಅಟ್ಲೀಸ್ಟ್ ಮ್ಯಾನೇಜ್ ಮಾಡ್ತಾರೆ.
ಮ್ಯಾನೇಜ್ ಮಾಡ್ತಾರೆ ಅಂತ ಅನ್ಸುತ್ತೆ ಸರ್.
ಹ್ಞೂ ಓಕೆ, ಇದಾಗಿತ್ತು ನಮ್ಮ ಗೋಲ್ಡ್ ಸುರೇಶ್ ಅವರ ಒಂದು ಮನಸ್ಸಿನ ಆಳದ ಮನದಾಳದ ಮಾತಾಗಿತ್ತು. ಇದೇ ಥರ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ ಚಾನಲ್. ನಮಸ್ಕಾರ,
ನಮಸ್ತೆ.
Thank you.